ಮಧು.
ಪಾಪ ಮಧು ಸುಸ್ತಾಗಿ ಮಲಗಿದಾಳೆ. ಮೈ ಮೇಲಿರೋ ಗಾಯ ಅಂತೂ ದೇವರೆಲ್ಲ ಮಾಯ ಮಾಡ್ದ, ಆದರೆ ಮನಸ್ಸಲ್ಲಿರೋ ಗಾಯನ ಯಾರು ಮಾಯ ಮಾಡೋಕ್ಕಾಗತ್ತೆ? ಮಾಯ ಮಾಡೋಕ್ಕೆ ಯಾರ ಕೈಯಿಂದನೂ ಆಗಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಅವಳ ಮನಸ್ಸಲ್ಲಿ ಎಷ್ಟು ನೋವಿದೆ ಪಾಪ. ಅವಳಿಗೆ ಇವಾಗ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅಂತ ಅವಳಿಗೆ ಗೊತ್ತೇ ಆಗ್ತಾ ಇಲ್ಲ. ಪಾಪ, ಏನು ಮಾಡೋದು ಇಂಥ ರೀತಿ ಆದರೆ ಏನು ಮಾಡೋದು? ಜೀವನ ತುಂಬ ಕಷ್ಟ ಆಗುತ್ತೆ ಅಲ್ವಾ?
ಅದು ಮಧುನ್ ನೋಡಕ್ಕೆ ಬಂದೆ ಮೀನಾ ಅವರೇ. ನೀವೇನು ಮಾಡ್ತಾ ಇದ್ರಿ ಇಲ್ಲಿ?
ಮಧು ನೀರು ತೊಗೊಂಬ ಅಂತ ಹೇಳಿದ್ಲು ರಾಜು ಅವರೇ, ಅದಕ್ಕಾಗಿ ತೊಗೊಂಡು ಬರೋದಕ್ಕೆ ಹೋಗಿದ್ದೆ. ಬರೋ ಅಷ್ಟರಲ್ಲಿ ಅವಳು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಇರಲಿ ಬಿಡಿ ಅಂತ ಹೇಳಿ ಅಲ್ಲೇ ನೀರಿಟ್ಟು ಹೋಗ್ತಾ ಇದ್ದೆ. ಅಷ್ಟರಲ್ಲಿ ನೀವು ಬಂದ್ರಿ. ನಿಮ್ಗೇನು ಬೇಕಾಗಿತ್ತು?
ನನಗ ಮಧುನೇ ಬೇಕಾಗಿತ್ತು.
<laughs> ಸರಿ, ನೀವು ಮಲ್ಕೊಳ್ಳಿ. ಏನಾದರೂ ಬೇಕಿದ್ರೆ ಹೇಳಿ.
ಅದು ಅದು ಮೀನಾ ಅವರೇ, ನಿಮ್ಮ ಹತ್ರ ಮಾತಾಡಬೇಕಾಗಿತ್ತಲ್ಲ.
ಏನು ಹೇಳಿ ರಾಜು, ಅದರಲ್ಲೇನು ಕೇಳಿ.
ಈ ರೀತಿ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಏನಂತ ಅಂದರೆ,
ಅಲ್ಲ, ಇವನೇನು ನನ್ನ ಕೈ ಹಿಡ್ಕೊಂಡು ಹೇಳ್ತೀನಿ ಅಂತ ಇದ್ದಾನೆ, ಏನು ಹೇಳ್ತೀನಿ ಅಂತ ಇದ್ದಾನೆ? ಇವನೇನು ರಾಜನ ಅಲ್ವಾ? ರಾಜು ನನ್ನ ಹತ್ರ ಇಷ್ಟು ಸಮೀಪ ಯಾವಾಗೂ ಬಂದೇ ಇಲ್ಲ, ನನ್ನ ಕೈ ಕೂಡ ಮುಟ್ಟಿ ಮಾತಾಡ್ಸೇ ಇಲ್ಲ. ಆದರೆ ಇವನು ನನ್ನ ಕೈ ಹಿಡ್ಕೊಂಡಿದ್ದಾನೆ. ಒಂದು ನಿಮಿಷ, ಅವನೇ ಕೇಳ್ತೀನಿ ತಡೀರಿ. ಅಲ್ಲ ರಾಜವ್ರೆ, ನನ್ನ ಕೈ ಹಿಡ್ಕೊಂಡಿದ್ದೀರಾ? ಫಸ್ಟ್ ನನ್ನ ಕೈ ಬಿಟ್ಟು ಏನು ಅಂತ ಹೇಳಿ, ಆಮೇಲೆ ಮುಂದೆ ಮಾತಾಡಿ.
ಅಯ್ಯೋ ಸಾರಿ, ನಾನು ನಿಮ್ಮ ಕೈ ಹಿಡ್ಕೊಂಡಿಲ್ಲ. ನಿಮ್ಮ ಹತ್ರ ಬಂದೆ, ನಿಮ್ಮ ಕೈ ಅಲ್ಲೇ ಇತ್ತು, ಅದು ಟಚ್ ಆದಂಗೆ ಆಗಿರ್ಬೋದು ಅಷ್ಟೇ. ಸಾರಿ ಸಾರಿ.
ಓ ಹೌದಾ? ನಾನೇನು ಇವರು ನನ್ನ ಹತ್ರನೇ ಬಂದು ಕೈ ಹಿಡ್ಕೋತಾ ಇದ್ದಾರೆ ಅಂತ ಅಂದ ತಕ್ಷಣ ನೀವು ಯಾರು ಅಂತ ನನಗೆ ಡೌಟ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಪರವಾಗಿಲ್ಲ ಬಿಡಿ, ಹೇಳಿ.
ಅಲ್ಲ, ಅಲ್ಲಿ ಏನಾಯಿತು? ಯಾಕೆ ಮಧು ಇಷ್ಟೊಂದು ಸುಸ್ತಾಗಿದ್ದಾಳೆ? ನನಗೆ ಅದೇ ಗೊತ್ತಾಗ್ತಾ ಇಲ್ಲ ಮೀನಾ ಅವರೇ.
ಅಲ್ಲ, ತುಂಬಾ ಎಲ್ಲ ಕೆಟ್ಟದಾಗೆಲ್ಲ ಆಗಿತ್ತು ಬಿಡಿ. ಅವರು ಇವಳನ್ನ ಒಂದು ರೂಮಲ್ಲಿ ಕೂಡ ಹಾಕಿದ್ರು. ನಾನು ಅವಳನ್ನ ಹೋಗಿ ನೋಡಕ್ಕಂತ ಹೋಗಿದ್ದೆ. ನೋಡಕ್ಕಂತ ಹೋದಾಗ ಅವಳ ಪರಿಸ್ಥಿತಿ ನೋಡಿ ನನಗೆ ತುಂಬಾ ಬೇಜಾರಾಯಿತು. ಒಂದು ರೂಮಲ್ಲಿ ಅವಳನ್ನ ಕೂಡ ಹಾಕಿ ಅವ್ನು ನೋಡಿದ್ರೆ ಹೊರಗಡೆ ಅವಳನ್ನ ಕಾಕೊಂತ ಕೂತಿದ್ದ. ಅಲ್ಲ, ಏನಾಯಿತು ಅಂತ ಅವ್ರನ್ನ ಎಬ್ಬಿಸ್ಬೇಕು ಅಂತ ಅಂದ್ಕೊಂಡೆ. ಫಸ್ಟ್ ನಾನು ರೂಮಲ್ಲಿ ಮಧುನ ನೋಡಿದೆ. ಮಧುನ ನೋಡಿದಾಗ ಕಪಾಳದ ಎಲ್ಲ ಫುಲ್ಲು ಕೆಂಪಗಾಗಿತ್ತು. ಹಾಗಾಗಿ ಅವಳನ್ನೇ ನಾನು ಫಸ್ಟ್ ಮೀಟ್ ಮಾಡಿದ್ರಾಯ್ತು ಅಂತ ಡೋರ್ ಓಪನ್ ಮಾಡಿ ನಾನು ಒಳಗೋದೆ. ಒಳಗೆ ಹೋದ್ ನೋಡ್ತೀನಿ, ಅಷ್ಟರಲ್ಲಿ ಮಧು ತುಂಬಾ ಗಾಯ ಆಗಿತ್ತು. ಮಧು ನಾನು ನೋಡಿದ ತಕ್ಷಣ ಅಪ್ಕೊಂಡು, ಅದಕ್ಕೆ ನನ್ನ ಇಲ್ಲಿಂದ ಕಾಪಾಡಿ ಅದಕ್ಕೆ ಅಂತ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ರಾಜವರೇ. ಅವಳು ಅಳೋದನ್ನು ನೋಡಿ ನನಗೆ ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ಇವಾಗ ಏನು ಮಾಡೋದು ಅಂತ ಹೇಳಿ ಕರ್ಕೊಂಡು ಓಡ್ ಬಂದೆ. ಓಡ್ ಬರಬೇಕಾದ್ರೆ ದಾರಿಲಿ ಅವನು ನಮ್ಮನ್ನ ಬೆನ್ನತ್ತಿ ಬಂದ. ಅವ್ನು ನೋಡೋದಕ್ಕೆ ಡಿಟ್ಟು ನಿಮ್ಮ ಥರನೇ ಇದ್ದಾನೆ ರಾಜವರೇ, ಅದು ಹೇಗೆ ಸಾಧ್ಯ? ಅಲ್ಲ, ಅವರು ನಿಮ್ಮ ಅಣ್ಣನ?
ಹೌದು, ಅವನು ನಮ್ಮಣ್ಣ, ನನ್ನ ಥರನೇ ಇದ್ದಾನೆ. ನಾವಿಬ್ಬರು ಅವಳಿ ಚೌಳಿ. ನಾವು ಹುಟ್ಟಿ ಒಂದು ವರ್ಷಕ್ಕೆ ನಮ್ಮ ಅಪ್ಪ ಅಮ್ಮ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ಬಿಟ್ರು. ನಾವು ಇರೋದು ಅಜ್ಜ ಅಜ್ಜಿ ಮನೇಲಿ. ನಮ್ಮ ಚಿಕ್ಕಮ್ಮನೂ ಇದ್ದಾರೆ. ನಮ್ಮ ಚಿಕ್ಕಮ್ಮ ಅವರು ಹೇಳಿದ್ನಲ್ಲ, ನಮ್ಮನ್ನ ಕಂಡ್ರೆ ಅಷ್ಟಕ್ಕಷ್ಟೇ. ನಾವಿರೋದೇ ಆ ಸಣ್ಣ ಮನೇಲಿ. ಹೇಗೋ ಹಾಸ್ಟೆಲಲ್ಲಿ ಅಲ್ಲೇ PGಲಿ ಕೆಲಸ ಇದ್ಕೊಂಡು ಹೊರಗಡೆ ಕೆಲಸ ಮಾಡ್ತಾ ಹೇಗೋ ಸ್ಟಡಿ ಮಾಡಿದ್ವಿ. ಅವ್ನು ನೋಡಿದ್ರೆ ಒಂಥರ ಇದನ್ನ ಆಗ್ಬಿಟ್ಟ. ಅವನು ನನ್ನ ಥರ ಇಲ್ಲ, ಅವನು ತುಂಬಾ ಕೆಟ್ಟವನು. ಹುಡುಗಿರಂದರೆ ಸಾಕು ಅವ್ರ ಮೈ ಮೇಲೆ ಬೀಳ್ತಾನೆ. ಅಷ್ಟು ಸರಿ ಇಲ್ಲ ಅವನು. ಹುಡುಗಿರ್ನ ಮಾಡ್ತೀನಿ ಅದು ಮಾಡ್ತೀನಿ ಅಂತಾನೆ. ಏನು ಮಾಡೋದು, ಅದು ಅವನು ಬಿಟ್ಟಿರೋದು. ನನಗೆ ಅವನಿಗೆ ಮಾತೇ ಇಲ್ಲ. ಅವನು ಯಾರೋ ನಾನು ಯಾರೋ ಅನ್ನೋ ರೀತಿ ಇದ್ದೀವಿ ಮೀನಾ ಅವರೇ. ನನ್ನ ಮಧುಗೆ ಏನು ಮಾಡಿದ್ನು ಅನ್ನೋ ಒಂದು ಭಯ ನನಗೆ ತುಂಬಾ ಕಾಡ್ತಾ ಇತ್ತು. ನೀವು ಹೋಗಿ ಅವಳನ್ನ ಹೆಂಗೋ ಕಾಪಾಡಿಕೊಂಡು ಬಂದ್ರಿ ಅಲ್ವಾ, ನನಗಷ್ಟೇ ಸಾಕು ಮಧು ಮೀನಾ ಅವರೇ. Thank you so much.
<laughs> ನೀವು thanks ಅಲ್ಲ, ನೀವು ಎಲ್ಲಿಗೆ ಹೋಗಿದ್ರಿ? ನಿಮ್ಮನ್ನ ಹೀಗೆ ಅವ್ನು ಕಿಡ್ನಾಪ್ ಮಾಡ್ದ? ನಿಮ್ಗೆ ಅವನಷ್ಟು ಕೂಡ ಶಕ್ತಿ ಇಲ್ವಾ? ಸ್ವಲ್ಪ ಬಿಡಿಸ್ಕೊಂಡು ಬರಬೇಕು ಅನ್ನೋ ನಿಮಗೆ ಇದು ಆಗ್ಲಿಲ್ವಾ?
ಹೇಗಾಗುತ್ತೆ ಮೀನಾ ಅವರೇ, ಅದು ಒಬ್ಬರಲ್ಲ ನಾಲ್ಕು ಜನನ ಸೇರಿ ನನ್ನನ್ನು, ಅದು ನಾನು ಹೊರಗಡೆನೇ ಇದ್ದೆ. ನನ್ನ ಬಾಯಿಗೆ ಏನೋ ಸ್ಪ್ರೇ ಅದು ಹಿಡಿದು ಬಟ್ಟೆಗೆ ಹಿಡಿದು ಅದು ನನಗೆ ಹಿಡ್ದಿದ್ರಿ. ನನಗೆ ಪ್ರಜ್ಞೆನೇ ಬಂದಿಲ್ಲ. ಪ್ರಜ್ಞೆ ಬಂದಮೇಲೆ ನಾನು ನೋಡ್ತೀನಿ, ಯಾವುದೋ ಒಂದು ರೂಮಲ್ಲೇ ಹಾಕಿದ್ದಾರೆ. ಆ ಕೈಕಾಲೆಲ್ಲ ಕಟ್ಟಿ ಚೇರ್ಗೆಲ್ಲ ಕಟ್ಟಿ ಹಾಕಿದ್ರು. ಅಲ್ಲಿಂದ ನಾನು ಬಿಡಿಸ್ಕೊಂಡು ಬರಬೇಕಾದ್ರೆ ನನಗೆ ಸಾಕು ಸಾಕಾಗೋಯ್ತು.
ಹೌದಾ ರಾಜು, ನಿಂಗೂ ತುಂಬಾನೇ ತೊಂದರೆ ಕೊಟ್ರಾ? ಮಧು, ನೀನಿನ್ನೂ ಮಲಗಿಲ್ವಾ? ಇಲ್ಲ ಅದಕ್ಕೆ ನಿದ್ದೆ ಬಂದಿತ್ತು. ರಾಜು ಯಾವಾಗ ಮಾತಾಡಕತ್ನೋ ಅವಾಗ ನನಗೆ ಸಡನ್ ಆಗಿ ಎಚ್ಚರ ಆಯಿತು. ಹಾಗೆ ಕೇಳಿಸ್ತಾ ಕುಂತಿದ್ದೆ ಅತ್ತೆ, ಕೇಳಿಸ್ಕೊತಿದ್ದೆ. ನಿದ್ದೆನೇ ಬರ್ತಿಲ್ಲ ಅದಕ್ಕೆ. ಕಣ್ಣು ಮುಚ್ಚಿದ್ರೆ ನನಗೆ ಅದೇ ನೆನಪಾಗುತ್ತೆ ಅದಕ್ಕೆ. ಬೇಜಾರು ಮಾಡ್ಕೋಬೇಡ ಮಧು, ನಿನ್ನ ಜೊತೆ ನಾವು ಯಾವಾಗಲೂ ಇರ್ತೀವಿ. ನಾನು, ರಾಜು, ನಿಮ್ಮಣ್ಣ, ಅಪ್ಪ, ಅಮ್ಮ ಎಲ್ಲರೂ ಇರ್ತೀವಿ. ನೀನೇನು ಭಯ ಪಡ್ಬೇಡ. ಇನ್ಮೇಲೆ ನೀನು ಹೇಗೋ ಇಲ್ಲಿ ಇರ್ತೀಯಲ್ಲ, ಏನು ವರಿ ಮಾಡ್ಕೋಬೇಡ. ಅಪ್ಪ ಅಮ್ಮಂಗೆ ಅತ್ತೆ ಮಾವನಿಗೆ ನಾನು ಹೇಳ್ತೀನಿ, ನೀನೇನು ಅನ್ಕೊಳಕ್ಕೆ ಹೋಗ್ಬೇಡ, ಸರಿನಾ? ಅವ್ರ ಜೊತೆ ಹೋಗಿ ನಾನು ಮಾತಾಡ್ತೀನಿ, ಓಕೆ?
Thank you ಮೀನಾ ಅವರೇ. ನಮ್ಮನ್ನ ಇಲ್ಲೇ ಇಟ್ಕೋಬೇಕು ಅಂತ ಅಂದ್ರಲ್ಲ, ನಿಮ್ಮಂಥ ಅದಕ್ಕೆ ಎಲ್ಲಿಗೂ ಸಿಗಲ್ಲ. ಮಧು ಪುಣ್ಯ ಮಾಡಿದಾಳೆ ಅಂತ ಅನ್ಸುತ್ತೆ. ಈಗಿನ ಕಾಲದಲ್ಲಿ ಅತ್ಕೆರು ಅಣ್ಣಂದ್ರಿ ಹೆಂಡ್ತಿರು, ಅಯ್ಯೋ ಇವ್ರು ಯಾಕಪ್ಪ ಇಲ್ಲಿಗೆ ಬಂದರು, ನಮಗೆ ಇವ್ರು ಬಂದ ತಕ್ಷಣ ಕೆಲಸ ಎಲ್ಲ ಜಾಸ್ತಿ ಆಯಿತು ಅಲ್ಲ, ಇವ್ರು ಬಂದು 4 ದಿನಗಟ್ಲೆ ಇಲ್ಲೇ ಉಳಿದು ಬಿಟ್ರು, ಮತ್ತೆ ಇವ್ರ ಮಕ್ಕಳು, ಇವಳ ಗಂಡ, ಇವಳ ಅತ್ತೆ ಮಾವ ಎಲ್ಲರೂ ಇಲ್ಲೇ ಬರ್ತಾ ಇದ್ದಾರೆ, ಇವ್ರಿಗೆಲ್ಲ ನಾನು ಮಾಡಿ ಹಾಕಬೇಕು ಅಂತ ಎಷ್ಟೋ ಜನ ಆಡ್ಕೋತಿರ್ತಾರೆ. ಅಂಥದ್ರಲ್ಲಿ ನೀವು ನೋಡಿದ್ರೆ ನಮ್ಮನ್ನಿಬ್ಬರನ್ನ ಗಂಡ ಹಿಂದಿನ ತಂದು ಇಲ್ಲೇ ಇಟ್ಕೋತೀನಿ ಅಂತ ಹೇಳ್ತೀರಲ್ಲ, ನಿಮ್ಮಂಥ ಅತ್ತಿಗೆ ನಮ್ಮ ಮಧುಗೆ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಅನ್ಸುತ್ತೆ. ನಿಮಗೆ ಕೋಟಿ ಕೋಟಿ ನಮನ ಹೇಳಬೇಕು. ನೀವು ನನ್ನ ತಾಯಿ ಥರ ಕಾಣ್ತಾ ಇದ್ದೀರಾ.
ಅಯ್ಯೋ ರಾಜು ಅವರೇ, ನಾನೇನು ಅಷ್ಟೊಂದು ದೊಡ್ಡವಳಲ್ಲ. ನನ್ನನ್ನು ಯಾಕೆ ತಾಯಿ ಕೊಲಿಸ್ತೀರಾ? ನಿಮ್ಮ ಅಕ್ಕ ಅಂತ ಅನ್ಕೊಳ್ಳಿ. ನಿಮ್ಮ ಅಕ್ಕನ ಥರ ನಾನೇ ಇರ್ತೀನಿ, ಯಾವಾಗಲೂ ನಿಮ್ಮ ಜೊತೆಗೆ ಇರ್ತೀನಿ. ನನ್ನ ತಮ್ಮ ಆಗಿದ್ರು ನಾನು ಹಾಗೆ ನೋಡ್ಕೋತೀನಲ್ವಾ, ಹಾಗೆ ಇವಾಗ ಅವಳು ನನ್ನ ನಾದಿನಿ ಆಗಿರ್ಬೋದು, ಆದರೆ ಅವಳನ್ನು ನನಗೆ ತಂಗಿ ಥರ, ನನ್ನ ಮಗಳ ಥರ, ನನ್ನ ಮೊದಲನೇ ಮಗಳಗಳು ಅಂತ ಅನ್ಕೊಂಡಿದ್ದೀನಿ. ಅವಳಂದ್ರೆ ನನಗೆ ಅಷ್ಟಿಷ್ಟ. ಹಾಗಾಗಿ ನೀವು ಇಲ್ಲೇ ಇರೋದ್ರಿಂದ ನನಗೂ ತುಂಬ ಖುಷಿ ಆಗುತ್ತೆ. ನೀವು ಇಲ್ಲೇ ಇರಿ. Thanks ಅದಕ್ಕೆ, thank you so much. ನಿಮ್ಮಂಥ ಅದಕ್ಕೆ ಸಿಗೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ಅಣ್ಣ ನಿಮ್ಮನ್ನು ತುಂಬ ಇಷ್ಟಪಡ್ತಾನೆ. ಅಣ್ಣನಿಗೆ ಅಣ್ಣ ತುಂಬಾನೇ ಅದೃಷ್ಟ ಮಾಡಿದ್ದಾನೆ ಇಂಥ ಹೆಂಡತಿ ಸಿಗೋದಕ್ಕೆ. ಇಲ್ಲ ಮಧು, ನಿಮ್ಮನ್ನಂಥ ಗಂಡ ಸಿಗೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ.
ಓಹೋ, ಏನು ಅದಕ್ಕೆ ನಾದಿ ತುಂಬಾನೇ ಮಾತಾಡ್ತಾ ಇದ್ದೀರಾ, ಏನು ಏನಂತ ಪರ್ಸನಲು ನನಗೆ ಹೇಳೋದಿಲ್ವಾ?
ಮಧು, ಈ ವಿಷಯ ಎಲ್ಲ ನಿಮ್ಮ ಅಣ್ಣಂಗೆ ಹೇಳ್ಬೇಡ, ನಾನೇ ಟೈಮ್ ಬಂದಾಗ ಹೇಳ್ತೀನಿ, ಸರಿನಾ? ಸರಿ ಅದಕ್ಕೆ, ನೀವು ಹೇಳ್ತೀರಾ ಹಾಗೆ ಆಗಲಿ. ಅಯ್ಯೋ ರೀ, ಏನಿಲ್ಲ, ಹಾಗೆ ಮಾತಾಡ್ತಾ ಇದ್ವಿ. ನೀವು ತುಂಬ ಚೆನ್ನಾಗಿದ್ದೀರಾ, ನಿಮ್ಮಂಥ ಅದಕ್ಕೆ ಸಿಗೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ಬೇರೆ ಯಾರಾದರೂ ಆಗಿದ್ರೆ ಮನೇಲಿ ಇಟ್ಕೊಳ್ತಿರ್ಲಿಲ್ಲ, 2 ದಿನ ಆದರೆ ಯಾವಾಗ ಹೋಗ್ತಾರೋ ಅಂತಿದ್ರು. ಆದರೆ ಇವ್ರು ನೋಡಿದ್ರೆ ನಮ್ಗೆ ಇಲ್ಲೇ ಇರಿ ಅಂತ ಹೇಳ್ತಾ ಇದ್ದಾರೆ, ಅತ್ತೆ ಮಾವನ್ ಕೂಡ ನಾನೇ ಒಪ್ಪಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದೆ. ಹಾಗಾಗಿ ಅವರು ಇಬ್ಬರು ತುಂಬಾ ಸಂಕೋಚ ಪಟ್ಕೋತಾ ಇದ್ರು. ಹಾಗಾಗಿ ಇದು ನಿಮ್ಮನೆ, ನೀವು ಇಲ್ಲಿ ಆರಾಮಾಗಿರ್ಬೋದು ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೀರಿ ಅಷ್ಟೇ.
ಓ ಹೌದಾ ನನ್ನ ಮುದ್ದಿನ ಹೆಂಡತಿ, ನೀನು ಗುಡ್ ನ್ಯೂಸ್ ಹೇಳ್ತೀನಿ ಅಂತ ಹೇಳಿ ನನಗೆ ತುಂಬಾನೇ ಸತಾಯಿಸ್ತಾ ಇದೀಯ. ಏನು ಗುಡ್ ನ್ಯೂಸ್ ಅಂತ ಹೇಳಲೇ ಇಲ್ಲ.
ಅಯ್ಯೋ ಅದಕ್ಕೆ, ನೀವು ಇನ್ನೂ ಅನ್ನಂಗೆ ಹೇಳೇ ಇಲ್ವಾ? ಇಲ್ಲ ಮಧು, ಅದು ಹೇಳಬೇಕು ಅಂತ ಅಂದ್ಕೊಂಡೆ, ಅಷ್ಟರಲ್ಲಿ ನಿನ್ನ ನೋಡೋಕೆ ಬಂದಲ್ಲ, ಹಾಗಾಗಿ ಅವ್ರಿಗೆ ನನಗೆ ಹೇಳೋಕ್ಕೆ ಆಗಲಿಲ್ಲ ರೀ. ಬರ್ತೀನಿ, ನೀವು ಹೊರಗಡೆ ಇರಿ, ನಾನು ಬರ್ತೀನಿ, ಹೇಳ್ತೀನಿ ರೀ.
ಓ ಇವಾಗಲೂ ಸತಾಯಿಸೋದಾ? ಸರಿ ಆಯಿತು, ಅಲ್ಲಿರ್ತೀನಿ, ನಮ್ಮ ರೂಮಲ್ಲಿರ್ತೀನಿ, ಬೇಗ ಬಾ ಆಯಿತಾ?
ಸರಿ ಸರಿ ರೀ, ಬರ್ತೀನಿ, ನೀವು ಹೋಗಿರಿ, ನಾನು ಬರ್ತೀನಿ.
ಸರಿ ಆಯಿತು.
ಅಯ್ಯೋ ಅದಕ್ಕೆ, ನನ್ನ ಮುದ್ದು ಅದಕ್ಕೆ, ಅಣ್ಣನ ಭಾಳ ಸತಾಯಿಸ್ಬೇಡಿ, ನೀವು ಪ್ರೆಗ್ನೆಂಟ್ ಅಂತ ಹೇಳಿ ಅನ್ನಂಗೆ.
ಇವಳು ಪ್ರೆಗ್ನೆಂಟಾ? ಅಯ್ಯೋ, ಇವಳನ್ನು ಕೂಡ ನಾನು ಮಾರ್ಬೇಕಂತ ಅನ್ಕೊಂಡಿದ್ನಲ್ಲ, ಆದರೆ ಇವಳು ಪ್ರೆಗ್ನೆಂಟಾ? ಇವಳ ಹೊಟ್ಟೆಲಿರೋ ಮಗುನ ಹೇಗಾದರೂ ಮಾಡಿ ಹೊಸಕಾಕ್ಬೇಕು. ಹೊಸಕ್ಕೆ ಹಾಕಿದ್ರೇ ಇವಳನ್ನು ಕೂಡ ಮಾರಕ್ಕೆ ಬರೋದು. ಅವಳಿಗಿಂತ ಇವಳು ಜಾಸ್ತಿ ರೇಟಿಗೆ ಹೋಗ್ತಾಳೆ. ಹೆಂಗಾದರೂ ಮಾಡಿ ಇವಳು ಹೊಟ್ಟೆಲಿರೋ ಮಗುನ ನಾನು ಕೊಲ್ಲೇಬೇಕು. ಇಲ್ಲ ಅಂದರೆ ಇವಳು ಹೊಟ್ಟೆ ಮಾಡಿಕೊಂಡ್ರೆ ಇವಳನ್ನ ಯಾವನೊಂದು ಮೋಸ ನೋಡಲ್ಲ. ಇವಳು ಹೊಟ್ಟೆ ಇಲ್ಲ ಅಂದರೆ ಇವಳನ್ನು ಏನಿಲ್ಲ ಅಂದರೆ ಒಂದು 10 ಜನ ಆದರೂ ಕೇಳ್ತಾರೆ.
ಸರಿ, ನೀವಿಬ್ರು ಮಾತಾಡಿ, ನಾನು ಹೋಗ್ತೀನಿ, ಸರಿನಾ? ಸರಿ ಅದಕ್ಕೆ.
ಸರಿ ಮೀನಾ ಅವರೇ. ಮಧು, ಈಗ ಹೇಗಿದೆಯಾ?
ಪರವಾಗಿಲ್ಲ ರಾಜು, ಸ್ವಲ್ಪ ಚೆನ್ನಾಗೇ ಇದ್ದೀನಿ. ಒಳಗೆ ಮನಸ್ಸೊಳಗೆ ತುಂಬಾ ನೋವಿದೆ, ಹೇಳ್ಕೊಳಕ್ಕಾಗ್ತಾ ಇಲ್ಲ, ಏನು ಮಾಡೋದು, ತುಂಬ ಕಷ್ಟ ಆಗ್ತಾ ಇದೆ. ಅಕ್ಕೆ ಇದ್ದಾರೆ ಅಂತ ನನಗೂ ಧೈರ್ಯ ಅಷ್ಟೇ.
ಎಲ್ಲಿಗೆ ಹೋಗ್ತಾ ಇದೆಯಾ ಬಾಯ್ಲಿ?
ರಾಜು, ಕೈ ಬಿಡು ರಾಜು.
ಇವಳೊಬ್ಳು, ಇವಳು ರಾಜು ಅಂತೆ ರಾಜು. ಇವಳ ಜೊತೆ ರೊಮ್ಯಾನ್ಸ್ ಬೇರೆ ಕೇಡು ಇವಳು. ಛೇ, ಇವಳ ಜೊತೆ ನಾನು ಹೇಗಪ್ಪ ರೊಮ್ಯಾನ್ಸ್ ಮಾಡಲಿ? ಇವಳನ್ನ ಮಾರಬೇಕು ಅಂತ ಅನ್ಕೊಂಡಿದ್ದೀನಿ. ಇವಳ ಜೊತೆ ಏನಾದರೂ ನಾನು ರೊಮ್ಯಾನ್ಸ್ ಮಾಡಿ ಇವಳ ಜೊತೆ ನಾನು ಒಂದಾಗ್ಬಿಟ್ರೆ ಮುಗ್ದೇ ಹೋಯ್ತು. ಬಾಸ್ ಇವಳನ್ನ ತಗೋತಾನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವನಿಗೇನು ಗೊತ್ತಾಗಲ್ಲ, ಪರವಾಗಿಲ್ಲ. ಇವಳಾಗೆ ಮೈ ಮೇಲೆ ಬಿದ್ದರೆ ನಾನೇ ಹೇಗೆ ಸುಮ್ಮನೆ ಇರೋಕ್ಕಾಗತ್ತೆ? ಗಂಡು ಜಾತಿ ಹೆಣ್ಣು ಜಾತಿ ಬಂದರೆ ಸುಮ್ಮನೆ ಇರೋಕ್ಕಾಗತ್ತಾ? ಸುಮ್ಮನೆ ಇರೋಕ್ಕೆ ಆಗಲ್ಲ. ನೋಡೋಣ ಮುಂದೆ ಬಂದಿದ್ದನ್ನ.
ಏನ್ ರಾಜು, ಒಬ್ಬನೇ ಪಿಸು ಪಿಸು ಅಂತಿದ್ಯಾ? ಕೈ ಬಿಡು ಅಂತ ಹೇಳಿದೆ.
ಅದಾ, ಏನಿಲ್ಲ ಮಧು, ನಿನಗೆ ಒಂದು ಕಿಸ್ ಮಾಡಬೇಕು ಅಂತ ಅನ್ಕೊಂಡೆ. ಹಾಗಾಗಿ ಯಾಕೋ ಗೊತ್ತಿಲ್ಲ, ತುಂಬ ದಿನ ಆಯಿತು ಅಲ್ವಾ ನಾವಿಬ್ರು ಒಂದಾಗಿ, ಹಾಗಾಗಿ ಹಗ್ ಮಾಡಬೇಕು ಅಂತ ಅನ್ಕೊಂಡೆ. ನೀನು ನೋಡಿದ್ರೆ ನನ್ನಿಂದ ದೂರ ಓಡೋಗ್ತಾ ಇದೀಯಾ?
ಓಹೋ, ಸಾಕು ಸಾಕು. ಇವಾಗ ತಾನೇ ನಾವು ಅಲ್ಲಿಂದ ತಪ್ಪಿಸ್ಕೊಂಡು ಬಂದಿದ್ದೀವಿ. ಇವಾಗ ಸ್ವಲ್ಪ ರೆಸ್ಟ್ ಮಾಡೋಣ, ಆಮೇಲೆ ಬೇಕಿದ್ರೆ ಇದೇ ಇದೆಯಲ್ಲ ಮಾಮೂಲಿ. ಸರಿ, ಇವಾಗ ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು. ನೀನು ಮಲ್ಕೋತಿದ್ರೆ ಮಲ್ಕೋ, ಇಲ್ಲ ಹೊರಗಡೆ ಹೋಗಿ ಟಿವಿ ನೋಡ್ತೀನಿ ಅಂದರೆ ಅಲ್ಲಿ ಪಪ್ಪ ಟಿವಿ ನೋಡ್ತಾ ಇದ್ರೆ ಅವ್ರ ಜೊತೆ ಹೋಗಿ ನೀನು ಟಿವಿ ನೋಡು. ಅಮ್ಮ, ಅಯ್ಯೋ ರಾಜು, ಏನು ಮಾಡ್ತಾ ಇದೀಯಾ? ನಾನು ಬಿದ್ದೇ ಬಿಡ್ತಿದ್ದೆ ನೋಡು.
ನೀನು ಹೇಗೆ ಬೀಳ್ತೀಯ? ನಾನಿದ್ದೀನಿ ಅಲ್ವಾ ಹಿಡ್ಕೊಳ್ಳೋದಕ್ಕೆ. ಎಷ್ಟು ಭಯ ಪಡ್ತೀಯ ಮಧು? ಅವಾಗಲೇ ಬರ್ತೀನಿ ಅಂತ ಹೇಳಿದ್ಲು ಮೀನಾ, ಇನ್ನೂ ಬರ್ತಾ ಇಲ್ಲ. ನನಗಂತೂ ಏನು ಏನು ಅಂತ ಕೇಳಿ ಕೇಳಿ ಎಲ್ರಿಗೂ ಸಾಕಾಯಿತು. ನನಗೆ ಯಾರು ಏನು ಹೇಳ್ತಾನೇ ಇಲ್ಲ. ಏನು ಗುಡ್ ನ್ಯೂಸ್ ಇರ್ಬೋದು? ನಾನೇನಾದರೂ ಅಪ್ಪ ಆಗ್ತಾ ಇದ್ದೀನಾ? ಇದೇ ಇರ್ಬೋದಾ ಅಥವಾ ಬೇರೆ ಏನಾದರೂ ಇದೆಯಾ? ಅಥವಾ ನಮ್ಮ ಸಾಲ ಎಲ್ಲ ತೀರಿ ಮತ್ತೆ ನಾನು ವಾಪಸ್ ಬೆಂಗ್ಳೂರಿಗೆ ಹೋಗೋದು ಬಂತ? ಏನು ಒಂದು ಗೊತ್ತಾಗ್ತಾ ಇಲ್ಲ. ಅವಳು ಬಂದಮೇಲೆ ಅವಳನ್ನು ಕೇಳಿದ್ರೇ ಗೊತ್ತಾಗೋದು. ಮೀನಾ, ಬಾ ಮೀನಾ, ಎಷ್ಟು ಸತಾಯಿಸ್ತೀಯಾ? ನನಗಂತೂ ಕಾದು ಕಾದು ಸಾಕಾಯ್ತು.
ರೀ ಬಂದೆ ರೀ, ಬಂದೆ ಬಂದೆ ಬಂದೆ.
ಅವಾಗಿಂದ good news, good news, good news ಅಂತ ನಿನ್ನೆಯಿಂದ ನನಗೆ ಹೇಳಿ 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 ಸತಾಯಿಸ್ತಾ ಇದೀಯಾ. ಇವಾಗ ಏನಾದರೂ ನೀನು ಹೇಳಿಲ್ಲ ಅಂದರೆ ನಾನು ಮಾತ್ರ ನೀನು ಸುಮ್ಮನೆ ಬಿಡಲ್ಲ ನೋಡು.
ಓ ಹೌದಾ? ಏನು ಮಾಡ್ತೀರಾ? ಹೇಳಿಲ್ಲ ಅಂದರೆ ಏನು ಮಾಡ್ತೀರಾ?
ಏನು ಮಾಡ್ತೀನಾ? ಏನು ಮಾಡ್ತೀನಿ ಅಂತ ನಿನಗೆ ಗೊತ್ತಿಲ್ವಾ?
ಅಯ್ಯೋ ರೀ, ಏನ್ರಿ ನೀವು? ಅದು <laughs> ಹೇಗೆ ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ರೀ. ತುಂಬಾ ನಾಚಿಕೆ ಆಗ್ತಾ ಇದ್ದೀರಿ.
ಅಯ್ಯೋ, ಅದರಲ್ಲೇನು ನಾಚಿಕೆ? ನನ್ನ ಮುಂದೆ ಹೇಳೋದಕ್ಕೆ ನಾಚಿಕೆ ಯಾಕೆ ಮೀನಾ? ಏನು ಅಂತ ಹೇಳು ನನಗೆ. ಇವಾಗ ನೀನು ಹೇಳಿಲ್ಲ ಅಂದರೆ ಕೇಳು ಇಂಟ್ರೆಸ್ಟು ಹೋಗುತ್ತೆ ಗೊತ್ತಾ?
ಅದು ಅದು
ಏ ಅದು ಅದು ಬಿಟ್ಟು ನೀನು ಹೇಳ್ತೀಯ ಇವಾಗ?
ಅದು <laughs> ನೀವು
ನಾನು ಮುಂದೆ ಹೇಳು ಮೀನಾ, ಇದೇ ಕೇಳಿ ಕೇಳಿ ನನಗೆ ಸಾಕಾಗ್ತಾ ಇದೆ.
ನೀವು ನೀವು ಅಪ್ಪ ಆಗ್ತಾ ಇದ್ದೀರಾ ರೀ.
ಹಾ, ನಾನು ಅಪ್ಪ ಆಗ್ತಾ ಇದ್ದೀನಾ? ಏ, ನಾನು ಅಪ್ಪ ಆಗ್ತಾ ಇದ್ದೀನಾ ನಿಜವಾಗ್ಲೂ Meena? I love you Meena, I love you so much. ನಾನು ಹಾಗೆ ಅನ್ಕೊಂಡಿದ್ದೆ, ನೀನು ಹೇಳಿರೋದನ್ನ ಕೇಳಿ ನನಗೆ ಇನ್ನೂ ತುಂಬ ಖುಷಿ ಆಗ್ತಾ ಇದೆ Meena. I love you Meena.
ಅಯ್ಯೋ ರೀ, ಕೆಳಗಡೆ ಇಳಿಸ್ರಿ ರೀ. ಅಲ್ಲ, ನೀವು ಈ ರೀತಿ ಎತ್ಕೊಂಡ್ರೆ ಮಗು ಏನಾಗ್ಬಾರ್ದು ರೀ ಒಳಗಡೆ. ಪ್ಲೀಸ್ ರೀ, ಕೆಳಗಡೆ ಇಳಿಸಿ.
ಹೇ, ನಾನು ಅಪ್ಪ ಆಗ್ತಾ ಇದ್ದೀನಿ ಅನ್ನೋ ಖುಷಿಗೆ ನಿನ್ನನ್ನು ಎತ್ಕೊಂಡ್ರೆ ಕೆಳಗಿಳಿಸು ಅಂತೀಯಾ? ಸುಮ್ಮನೆ ಇರು ಮೀನಾ. ಅಯ್ಯೋ ಹೌದು ಅಲ್ವಾ? ಸರಿ ಸರಿ ಸರಿ, ಇಲ್ಲಿ ಬೆಡ್ ಮೇಲೆ ಕುಂದ್ರಿಸ್ತೀನಿ, ಇಲ್ಲಿ ಕುತ್ಕೋ.
ಅಯ್ಯೋ ಹುಷಾರು ರೀ, ಮತ್ತೆ ಬೀಳ್ತೀನಿ ನಾನು.
ಅಲ್ಲ ನನ್ನ ಹೆಂಡ್ತಿ, ನಿನ್ನನ್ನು ಹೇಗೆ ನಾನು ಬೀಳೋದು ಬಿಡ್ತೀನಿ? ಅದರಲ್ಲೂ ಇವಾಗ ನೀವು ಇಬ್ಬರು, ನೀನು ಮತ್ತು ನನ್ನ ಮಗು ಅಂಥದ್ರಲ್ಲಿ ನಿನ್ನನ್ನು ನಾನು ಕೆಳಗೆ ಬೀಳೋದಕ್ಕೆ ಬಿಡ್ತೀನಾ? ಏನಂತ ಇದ್ದೀನಿ ನನ್ನ ಮಗು ಹೇಗಿದೆ?
ಚೆನ್ನಾಗಿದೆ ನಿಮ್ಮ ಮಗು. ಅಪ್ಪ ಎಲ್ಲಿ ಅಂತ ಕೇಳ್ತಾ ಇತ್ತು. ನಿಮ್ಮಪ್ಪ ಬಂದ್ಮೇಲೆ ನಿನ್ನ ತೋರಿಸ್ತೀನಿ ಅಂತ ಹೇಳಿದೆ. ಇವಾಗ ನೀವು ಬಂದ್ರಲ್ಲ, ನೋಡು ಮಗು, ನಿಮ್ಮಪ್ಪ ಬಂದಿದ್ದಾರೆ, ಮಾತಾಡೋ ಇವಾಗ.
ಮೀನಾ, ನಂಗಂತೂ ತುಂಬ ಅಂದರೆ ತುಂಬಾನೇ ಖುಷಿ ಆಯಿತು. I love you, I love you so much. ನೀ ನನ್ನ ಮಗುಗೆ ತಾಯಿ ಆಗ್ತಾ ಇದೆಯಾ ಅಂತ ಕೇಳಿ ನಂಗೆ ತುಂಬಾನೇ ಖುಷಿ ಆಯಿತು. ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ನನಗೆ ನಿನ್ನ ಎತ್ಕೊಂಡು ಕುಣಿದಾಡ್ಬೇಕು ಅಂತ ಅನಿಸ್ತಿದೆ. ಆದರೆ ಹೊಟ್ಟೆಲ್ ಮಗು ಇದೆಯಾ ಅಂತ ಸುಮ್ಮನಾದೆ. <laughs> ತುಂಬಾನೇ ಖುಷಿ ಆಗ್ತಾ ಇದೆ ಮೀನಾ. I love you, I love you, I love you so much.
Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಎಲ್ರಿಗೂ ಕೇಳೋದು ಒಂದೇ, ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಬೇಕಾದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಎಲ್ರಿಗೂ ಕೂಡ ಹೇಳಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದಕ್ಕೆ ಪ್ಲೀಸ್. ಒಂದು ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚಿನ ವಿಡಿಯೋ ನಿಮಗೆ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ RN cartoon ಸೀರಿಯಲಲ್ಲಿ ಒಂದು ಕಾಮಿಡಿ ಸೀನ್ಸ್ ಬರ್ತಾ ಇದೆ. ಅಂದರೆ ಅತ್ತೆ ಸೊಸೆದಾಗಿರಲಿ, ಗಂಡ ಹೆಂಡತಿದಾಗಿರಲಿ, ಒಂದು ಕಾಮಿಡಿ ಸೀನ್ಸ್ನ ನನ್ನ ಸ್ಟೋರೀಸ್ನ ಹಾಕ್ತಾ ಇರ್ತೀನಿ. ಅದು ನಿಮಗೆ ಕಾಮಿಡಿ ಇರಲಿ ಅಂತ ಹೇಳಿ ಇದರಲ್ಲೇ ಹಾಕಬೇಕು ಅಂತ ಅಂದ್ಕೊಂಡೆ. ಮೂರು ಮೂರು ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ಇಲ್ಲಿ ಅತ್ತೆ ಸೊಸೆ ಜಂಜಾಟ ಹಾಗೆ ದಾರಿ ತಪ್ಪಿದ ಮಗ ಎರಡನ್ನೇ ಹಾಕ್ತಾ ಇದ್ದೀನಿ. RN cartoon ಚಾನಲಲ್ಲಿ ನಿಮಗೆ ಅದರಲ್ಲಿ ಕಾಮಿಡಿ ಸೀನ್ಸ್ ಬರುತ್ತೆ. ಸೊ ಯಾರಿಗಾದ್ರೂ ನೋಡಬೇಕು ಅಂತ ಇಂಟ್ರೆಸ್ಟ್ ಇರೋರು ಅದರಲ್ಲಿ ನೋಡ್ಬೋದು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಮ್ಮ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care and bye.